ಎಲ್ಲರಿಗೂ ಗಣರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಇದು ನಮ್ಮ ಎಪ್ಪತ್ತಾರನೆಯ ಗಣರಾಜ್ಯೋತ್ಸವವಾಗಿರುತ್ತದೆ. ಹಾಗಾಗಿ ಜನವರಿ ಇಪ್ಪತ್ತಾರನೇ ತಾರೀಕು ಒಂದನೇ ತಿಂಗಳು ಎರಡು ಸಾವಿರದ ಇಪ್ಪತ್ತೈದನೆಯ ಗಣರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು ಮತ್ತು ಒಂದು ಸಲ. ಹಾಗೆ ಈಗ ನಮ್ಮ ಸ್ಟೂಡೆಂಟ್ ಆದ ಅನುಶ್ರೀ ಬಂದು ಕನ್ನಡ ರಾಜ್ಯೋತ್ಸವದ ಒಂದು ಹಾಡನ್ನು ಹಾಡ್ತಾಳೆ. ಅನುಶ್ರೀ ಬಾಮ.
ಎಲ್ಲರಿಗೂ ಗಣರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ನಾನು ಇವತ್ತು ಒಂದು ನಮ್ಮ ಕನ್ನಡ ನಾಡಿನ ಸಾಂಗನ್ನು ಹಾಡ್ತಾ ಇದ್ದೀನಿ. ಎಲ್ಲರಿಗೂ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಮೊದಲಿಗೆ ನನ್ನ ಹೆಸರು ಅನುಶ್ರೀ. ನಾನು ನನ್ನ ತಂದೆ ಮತ್ತು ನನ್ನ ತಾಯಿ ಹೆಸರು, ನನ್ನ ತಾಯಿ ಹೆಸರು ನೀಲಾ, ಹಾಗೆ ನನ್ನ ತಂದೆ ಹೆಸರು ಹೂವಪ್ಪ. ನಾನೀಗ ಹಾಡ ಹಾಡ್ತಾ ಇರೋದು ಕೇಳಿ ಎಲ್ರು. ಕನ್ನಡ ರೋಮಾಂಚನವೇ ಕನ್ನಡ, ಕಸ್ತೂರಿ ನುಡಿದು ಕರುಣಾಳು ಮನ್ನಿದು, ಚಿಂತಿಸು ವಂದಿಸು ಪೂಜಿಸು ಪೂಜಿಸು, ಈ ಕನ್ನಡ ಮಣ್ಣನ್ನು ಮರಿಬೇಡ ಓ ಅಭಿಮಾನಿ, ಓ ಅಭಿಮಾನಿ, ಈ ಮಣ್ಣಿನ ಹೆಣ್ಣನ್ನು ಜರಿಬೇಡ ಓ ಅಭಿಮಾನಿ, ಓ ಅಭಿಮಾನಿ, ಓ ಅಭಿಮಾನಿ, ಓ ಅಭಿಮಾನಿ. ಸುಸ್ಕ ಸುಸಂಸ್ಕೃತ ಚರಿತೆಯ ತಾಯ್ನಾಡು, ಮಹೋನ್ನತ ಕಲೆಗಳ ನಲೆಬೀಡು, ಕೆಡಸದಿರು ಈ ಹೆಸರ, ಕೆಡಸದಿರು ಈ ಹೆಸರ, ಈ ಕನ್ನಡ ಮಣ್ಣನ್ನು ಮರಿಬೇಡ ಓ ಅಭಿಮಾನಿ, ಓ ಅಭಿಮಾನಿ, ಈ ಮಣ್ಣಿನ ಹೆಣ್ಣನ್ನು ಜರಿಬೇಡ ಓ ಅಭಿಮಾನಿ, ಓ ಅಭಿಮಾನಿ. Thank you all.
ತುಂಬ ಚೆನ್ನಾಗಿ ಹಾಡಿದೆ ಅನುಶ್ರೀ, ಗಾಡ್ ಬ್ಲೆಸ್ you. ಹೋಗಿ ಅಮ್ಮ ಕೂತ್ಕೋಕಂದ. ಇದೇ ರೀತಿ ಫಂಕ್ಷನು ಮುಂದೆ ಬರುತ್ತೆ, ಎಲ್ಲರೂ ನೋಡ್ಕೊತ ಹೋಗಿ. ಸರ್, ನೀವು ಒಂದೆರಡು ಮಾತು ಮಾತಾಡ್ತೀರಾ? ಆಮೇಲೆ ಮಾತಾಡ್ತೀನಿ ಸರ್. ಈಗ ಇನ್ನೊಂದೆರಡು ಹುಡುಗರು ಹಾಡು ಡ್ಯಾನ್ಸ್ ಅದಾವ, ಸ್ಟಾರ್ಟ್ ಮಾಡಿ ಸರ್.
ಉಶ್ಯಪ್ಪ, ಇಷ್ಟು ಚಂದ ರಂಗೋಲಿ ಹಾಕಿ ನಡ್ಕೊಂಡೊಂದು ದೀಪ ಹಚ್ಚಿಟ್ಬಿಟ್ನಂದ್ರೆ ಈ ಗಾಳಿ ಬರದ್ರ ಚಲೋ ಆಕತಿ. ದೀಪ ಚಂದ ಕುಂತಾವು. ಹ್ಞೂ, ಎಷ್ಟು ಚಂದ ಆಗಿದಾವ ನೋಡಿ ದೀಪ. ಇವತ್ತು ಸಾಲ್ಯಾಗ ಅದೇನೋ ಐತಂತವ. ನಾ ಸಾಲಿಗೆ ಹೋಗಿದ್ನಂದ್ರೆ ನಂಗೆಲ್ಲ ಗೊತ್ತಾಕಿತ್ತ. ಇವತ್ತು ಜನವರಿ ಇಪ್ಪತ್ತಾರಲ ನಮ್ಮ ದೇಶದ ಗಣರಾಜ್ಯೋತ್ಸವ ಐತಿ. ಅದಕ್ಕೆ ಅದಕ್ಕೆ ನಾನು ಚಂದಾಗಿ ತೆಗ್ದೇನಿ. ನನ್ನ ಗಂಡ ಹೇಳಿದಾನ ಬಾಗಲ್ದಾಗ ಚಂದ ರಂಗೋಲಿ ತೆಗಿ ಅಂತೇಳಿ, ಹಾಗಾಗಿ ಚಂದ ರಂಗೋಲಿ ತೆಗ್ದೇನೆ. ಎಷ್ಟು ಚಂದ ಕಾಣತತಿ, ಯಾರ ಬಾಗಲ್ದಾಗೂ ಹಿಂಗೆ ತೆಗ್ದಿಲ್ಲ, ಅಷ್ಟು ಚಂದ ತೆಗ್ದೇನೆ. ನನಗೆ ಓದಕ್ಕೆ ಬರ್ದ್ರೂ ಹಿಂಗೆ ಕಲೆ ಒಳಗೆ ಇದನ್ನ ಕೊಟ್ಟಾನ ದೇವ್ರು.
ರತ್ನ ರತ್ನ ಓರತಿ. ಅಯ್ಯೋ ಶಿವನೇ, ಅದೆಷ್ಟು ದೊಡ್ಡ ರಂಗೋಲಿ ತೆಗೆದೇವ, ಎಷ್ಟು ಗಂಟೆಗೆ ಎದ್ದಿದ್ದಿ? ಅದ ಅತ್ತಿ, ಅದು ನಾನು ಬೆಳಗ್ಗೆ ನಾಲ್ಕು ಗಂಟೆಗೆ ಎದ್ದೀನಿ. ಮನೆಯೆಲ್ಲ ಕಸ ಹೊಡೆದು ಪರ್ಸಿ ಒರೆಸಿ ಎಲ್ಲ ಹಿತ್ಲ ತೊಳ್ಕೊಂಡು, ಮುಚ್ಚಿ ಕಡೆ ಎಲ್ಲ ಕಸ ಹೊಡ್ಕೊಂಡು ಎಲ್ಲ ತೊಳ್ಕೊಂಡು, ಆಮೇಲೆ ಹೋಗಿ ಜಳಕ ಮಾಡಿ ದೇವರ ಪೂಜೆ ಮಾಡಿ ಮಾವಂಗದು ಚಹಾ ಮಾಡಿಕೊಟ್ಟು, ಇವ್ರಿಗೂ ಚಹಾ ಮಾಡಿಕೊಟ್ನಿ. ಇವರು ಚಹಾ ಕುಡ್ದು ಹೋದ್ರ ಮತ್ತು ಆಮೇಲೆ ರಂಗೋಲಿ ತೆಗೆದ್ರ ಆತಂದು ನಾ ಬನ್ನಿ, ಸಾಕಷ್ಟು ಬೆಳಕ ಆಗ್ಬಿಟ್ಟಿತ್ತು. ಅದಕ್ಕೆ ಇಂಥಗೇನು ಗಪ್ಪ ಅಂತೇಳಿ ಅದು ಕಲರ್ ಇರಾಕಿಲ್ಲ. ಮತ್ತೆ ಇವ್ರಿಗೆ ಹೇಳಿನಿ, ಇವ್ರು ತಂದು ಕೊಟ್ಟು ಹೋದ್ರು.
ಅಯ್ಯೋ ನನ್ನ ಸೊಸೆ, ಓದಾಕ್ ಬರಲ್ಲ ಅಂದ್ರೂ ರಂಗೋಲಿ ನೋಡ ಚಿತ್ರಕಲೆ ಒಳಗ ಎಲ್ಲಾರ ರಂಗೋಲಿ ಸ್ಪರ್ಧೆ ಇದ್ರೆ ಕಳಿಸ್ಬೇಕು ನೋಡಿ ನೀನು, ಅವಾರ್ಡ್ ಕೊಡ್ತಾರೆ ನಿನಗ. ಇಷ್ಟು ಚಂದ ರಂಗೋಲಿ ತೆಗ್ದಿ ಅಂದ್ರ ಹೌದು ಅನ್ಬೇಕು. ಮತ್ತೆ ಅದ್ರಾಗ ದೀಪ ಬೇರೆ ಇಟ್ಟಿ.
ಅತ್ತೆ, ನಾ ಆಚೆ ಕಡೆ ಹಿಂದಿನ ಮನೆ ನೋಡ್ಕೊಂತ ಬನ್ನಿ. ನೀವು ಹಿಂದೆ ಮನೆ ಕಟ್ಟಿರಲ್ಲ, ನಾ ಅಲ್ಲಿ ತೆಗಿಬೇಕನ್ನೇ, ದೊಡ್ಡ ಮನೆ ಕಟ್ಟಿದಿರಲ್ಲ ಇಲ್ಲಿ ಮುಂದೆ ಬಿಟ್ಟ ಅಲ್ಲಿ ತೆಗಿಬೇಕನ್ನ ಹಿಂದೆ ಯಾರು ನೋಡ್ತಾರೋ? ನೀವು ಮುಂದೆ ನೋಡ್ರಿ ಹಂಚಿನ ಮನೆ ಇಟ್ಕೊಂಡ್ರಿ, ಹಿಂದೆ ನೋಡ್ರಿ ಬಿಲ್ಡಿಂಗ್ ಮನೆ ಹಾಕಿರಿ. ಅದಕ್ಕೆ ಹಿಂಗೆ ಯಾಕೆ ಮಾಡಿರತ್ತಿ?
ಇದು ಮುಂದಿಂದು ನಮ್ಮ ಅತ್ತಿ ಮನೆ ಇದೆ. ಇದನ್ನ ಕೆಡವಿ ಕಟ್ಬೇಕಂದು ನಾವು. ನಮ್ಮ ಅತ್ತಿ ಏನಂದ್ಲು, ಬ್ಯಾಡ ಬೇಡ, ನನ್ನ ಗಂಡ ಕಟ್ಟಿದ್ದು ನಾ ಸಾಯಿತನ ಇರ್ಲೇ ಇದೆ, ನಾ ಸತ್ ಕಾಲಕ್ಕೆ ನೀವು ಏನಾರ ಮಾಡ್ಕೊಳಂತ್ರ ಇದನ್ನ ಮಾತ್ರ ಮುಟ್ಟಂಗಿಲ್ಲ ಅಂದ್ರ. ಅದಕ್ಕೆ ಹಿಂದ್ ಚಲೋ ಜಾಗ ಇತ್ತಲ್ಲ, ಹಂಗಾಗಿ ನಾವು ಹಿಂದೆ ಬಿಲ್ಡಿಂಗ್ ಕಟ್ಟಿದ್ದು, ಇಲ್ಲಿ ಮುಂದೆ ಭತ್ತ ಅದು ಇದು ಹಿಂಗೆಲ್ಲ ಇಡ್ತೇವ. ಹಿಂಗಾಗಿ ನಮ್ಮ ಅತ್ತಿ ಇಲ್ಲೇ ಬಂದು ಕಟ್ಟಿ ಮೇಲೆ ಕುಂತಿರ್ತಾಳೆವ, ಆಕಿ ಮನಿ ಇದು.
ಹೌದನ ಅತ್ತಿ? ನಾನು ಯಾಕ ನೋಡಿರ ಮುಂದೆ ನೋಡ್ರ ಹಿಂಗೈತಿ, ಕರಿ ಹಂಚಿನ ಮನೆ ಐತಿ, ಹಿತ್ಲಾಗ ನೋಡ್ರಿ ಇಷ್ಟು ದೊಡ್ಡ ಬಂಗ್ಲೆ ಇದ್ದಂಗೆ ಐತಿ ಮನಿ, ಹಿಂಗೆ ಯಾಕೆ ಮಾಡ್ಯಾರ ಇವ್ರು? ಇದನ್ನ ಹೊಡೆದು ಕಟ್ಬಿಟ್ರ ದೊಡ್ಡ ಮನೆ ಆಕಿತ್ತು ಬಾಗ್ಲಕನ.
ಅಯ್ಯೋ ನಮ್ದೆಲ್ಲ ಇತ್ತಯ್ಯವ್ವ, ನಮ್ದೆಲ್ಲ ರಗಡಿತ್ತು, ಇದನ್ನ ಒಡೆದ ಕಟ್ಟಿ ದೊಡ್ಡದ್ ಮಾಡ್ಬೇಕಂತೇಳಿ. ಅದಾಳಲ್ಲ ನಮ್ಮ ಅತ್ತಿ ತಿಂಡಿ ಪೋತಿ ಬಿಟ್ಟಾಳನ, ಅಯ್ಯೋ ಒಂದು ಇದನ್ ಮಾಡಕ್ ಬಿಡಲ್ಲ ಆಕಿ ಮನಿ.
ಇರ್ಲಿ ಬಿಡ್ರಿ ಅತ್ತಿ, ಪಾಪ ಅವರು ಭಾಳ ಬದುಕಿದ ಮನಿ ಇರ್ತತಿ, ಅದಕ್ಕೆ ಅವ್ರದ್ದು ಒಂದು ಕನಸು ಅಂತ ಇರ್ತತಲ್ಲ. ಮತ್ತು ನಾವು ಕೆಡ್ಕೊಂತ ಕುಂತ್ರೆ ಈಗ ನಾವು ಕಡ್ಕಡಿ ಕೆಡ ಕೆಡಿ ಬಿಲ್ಡಿಂಗ್ ಕಟ್ಟಿ ಬಿಡ್ತಾರ, ಹಂಚಿನ ಮನಿಗಳೆಲ್ಲಿ ಹೋಗ್ಬೇಕತ್ತಿ? ಅತ್ತಿ, ನಿಮ್ಗೆ ಅದೇನೋ ಬರೀತಾರಲ್ರಿ ಕನ್ನಡದಾಗ, ನಾನು ಶಾಲೆಗೆ ಹೋಗಿಲ್ರಿ, ಅದನ್ನೊಂಚೂರು ಬರೀತಾರನ್ರಿ? ಅದು ಅಂತಾರಲ್ರಿ ಗಣರಾಜ್ಯೋತ್ಸವದ ಆರ್ಥಿಕ ಶುಭಾಶಯಗಳು ಅಂತ, ಅದನ್ನೊಂಚೂರು ಬರೀತಾರನ್ರಿ? ಈ ಏನು ಕಲರ್ ತುಂಬೇಡ್ರಿ ನೀವು, ಅದ ಬಿಳಿ ರಂಗೋಲಿಲೇನ ಹಿಂಗೆ ಬರೀತಾರನ ರೀ?
ಯವ್ವ ನನ್ನ ಸಸಿಯ, ಮೊದ್ಲ ಹೊಟ್ಟಿ ಮಾಡ್ಕೊಂಡು ಕುಂತು ಇಟ್ಟೋತನ ತೆಗ್ದಿಯಲ್ಲ, ಹೊಟ್ಟೆಯಾಗಿನ ಕೂಸು ಮುದುಡಿ ಆದಂಗೆ ಆಕೈತಿ. ಒಂಚೂರು ತಿಳುವಳಿಕೆ ಅನ್ನೋದ ಇಲ್ಲ ನಿನಗೆ. ನಾ ಹೇಳೋದು ಕೇಳು, ನೀ ಇದನ್ನೆಲ್ಲ ಮಾಡಕ್ ಹೋಗ್ಬೇಡ ಏನು. ಸಾರಿ ಫ್ರೆಂಡ್ಸ, ನಾನು ಇದನ್ನ ಶನಿವಾರ ರಾತ್ರಿನೇ ಮಾಡಿಟ್ಟಿರ್ತೇನೆ ಮಾರ್ನಿಂಗ್ ಹಾಕಕ್ಕ. ಈಗ ಅಂದ್ರೆ ನಾಳೆ ಹಾಕ್ತೀನಿ ಅಂದ್ರೆ ಇಂದು ರಾತ್ರಿನೇ ಮಾಡಿಟ್ಟಿರ್ತೇನೆ ನಾನು ವಿಡಿಯೋ. ಬೆಳಗ್ಗೆ ಎದ್ದ ತಕ್ಷಣ ಮಾಡೋಕ್ಕಾಗಲ್ಲ, ಬೆಳಗ್ಗೆ ಮಾಡಿ ಮಧ್ಯಾಹ್ನಕ್ಕೆ ಹಾಕ್ತೀನಿ. ಹಿಂಗೆ ಮಾಡ್ತಾ ಇದ್ದೆ. ಈಗ ನಾನು ನಿಮ್ಗೆ ಹೊಸ ವರ್ಷ ಕೇಳಿದಾಗಿಂದ ಮೂರು ವಿಡಿಯೋ ಕಂಟಿನ್ಯೂ ಆಗಿ ಹಾಕ್ತಾ ಇದ್ದೀನಿ, ಒಂದಿನಾನು ಮಿಸ್ ಮಾಡಿಲ್ಲ. ಅಕ್ಕ ತಂಗಿ ಒಂದು ಎಪಿಸೋಡು, ತಾಯಿಲೆ ತಬ್ಲಿ ಎರಡು ಎಪಿಸೋಡ್ ಹಾಕ್ತಾ ಇದ್ದೀನಿ. ನನಗೆ ಈಗ ಬಿಗ್ ಬಾಸು ಗ್ರ್ಯಾಂಡ್ ಫಿನಾಲೆ ಇರೋದ್ರಿಂದ ಸುದೀಪ್ ಸರ್ ಇದು ಒಂದೇ ವರ್ಷ ಬರ್ತಾರೆ, ಹಾಗಾಗಿ ಇವಕ್ಕೆ ಎಲ್ಲರೂ ಈಗ ಯಾರು ಹೋಗ್ತಾರೆ ಯಾರು ಇಲ್ಲ ಅನ್ನೋದು ಕ್ಯೂರಿಯಾಸಿಟಿ ಬೇರೆ ನನಗೆ. ಅದ್ರಲ್ಲಿ ಬೇರೆ ನಂಗೆ ಹನುಮಂತ್ ಅಂದ್ರೆ ಭಾಳ ಇಷ್ಟ, ಅದ್ರಲ್ಲೂ ತ್ರಿವಿಕ್ರಮ್ ಅಂದ್ರೂ ಇಷ್ಟ. ಇವರಿಬ್ಬರಲ್ಲಿ ಯಾರು ಗೆದ್ರು ನಂಗೆ ಭಾಳ ಖುಷಿ ಇದೆ. ಇಬ್ಬರಲ್ಲಿ ಯಾರು ಗೆದ್ರು ಅವ್ರಿಗೆ ಪಾಪ ತ್ರಿವಿಕ್ರಮ್ ಅವರು ಅಷ್ಟೊಂದು ಏನು ಇದಿಲ್ಲ, ಪಾಪ ಅವ್ರಿಗೂ ಏನೋ ಒಂದು ಫಿಲ್ಮು, ಆಮೇಲೆ ಏನೋ ಒಂದರಲ್ಲಿ ಸೀರಿಯಲ್ ಒಳಗಾರ ಬರಲಿ, ದುಡ್ಡಿನಿಂದ ಅವ್ರಿಗೆ ಏನಾದರೂ ಒಳ್ಳೇದಾಗಲಿ ಅಂತ ನಂದಿದೆ. ಹಾಗೆ ಹನುಮಂತು ಕೂಡ ತುಂಬ ಚೆನ್ನಾಗಿ ಆಟ ಆಡಿದ್ದಾರೆ. ಅವ್ರು ಗೆದ್ರೂ ಖುಷಿ ನನಗೆ, ತ್ರಿವಿಕ್ರಮ್ ಗೆದ್ರೂ ಖುಷಿ. ಇಬ್ಬರೊಳಗೆ ಒಬ್ರು ರನ್ನರ್ ಅಪ್ ಆಗಲಿ, ಒಬ್ರು ವಿನ್ನರ್ ಆಗಲಿ ಅಂತ ನಾನು ಅಂತೀನಿ. ಅದು ಇರೋದ್ರಿಂದ ನಾನು ಸ್ವಲ್ಪನೇ ವಿಡಿಯೋ ಮಾಡಿ ಇವತ್ತು ಬೆಳಗ್ಗೆ ಅಪ್ಲೋಡ್ ಮಾಡ್ತಾ ಇದ್ದೀನಿ. ನಾಳೆಯಿಂದ ಮತ್ತೆ ಕಂಟಿನ್ಯೂ ಆಗುತ್ತಾ. ನಾಳೆ ಬಡ ಬಡ ಮಾಡಿಟ್ಕೋತೀನಿ. ಇವತ್ತು ಶನಿವಾರ ಇರೋದ್ರಿಂದ ಆಗಲಿಲ್ಲ. ನಾನು ಅನಿಸಿಕೆನ ವಿಡಿಯೋದಲ್ಲಿ ಹೇಳ್ಕೊಂಡಿದ್ದೀನಿ. ಎಲ್ಲರಿಗೂ ಮತ್ತೊಮ್ಮೆ ಮಗದೊಮ್ಮೆ ಮತ್ತೊಮ್ಮೆ ಮತ್ತೊಮ್ಮೆ ಎಪ್ಪತ್ತಾರನೆಯ ಗಣರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಸೊ thank you, ಇಷ್ಟೇ ಇರಲಿ.
ಅತ್ತಿ ನೀವು ಬರೋದಿಲ್ರಿ? ಹ್ಮ್ ನಿನಗೊಂದು ನೆವ ಸಿಕ್ಕರೆ ಸಾಕು ನೋಡ್ಲಿ, ಇಲ್ಲಿ ಬಂದು ಅಂಗಳದಾಗ ಹರಿ ಹಾಕೊಂಡು ಕುಂತ ಬಿಟ್ಟಿದಿ.
ಏನ್ ಮಾತಾಡತ್ತೀರ ಅತ್ತಿ?
ಅಲ್ಲ ನೋಡಲಿ, ಒಂದು ತಾಸಾತು ನಾ ಏನ್ರ ತಿನ್ನಾಕ ಮಾಡ್ಯಾಳ ಮಾಡ್ಯಾಳ ಎದ್ದು ಒಂದು ಕಪ್ ಚಾ ಕೊಟ್ಟಾಳ, ಆಕಿ ಗಂಡ ಹೋಗುವಾಗ ಮುಗೀತು. ಅದ್ರ ಜೊತೆ ಎರಡು ಬಿಸ್ಕೆಟ್ ತಂದು ಕೊಟ್ಲು, ಮುಗಿದು ಹೋತ್ ಕತಿ. ನಾ ಇನ್ನತನಾದ್ರೂ ಬರುವ ಬರುವ ಅನ್ನತನ ಎಂಟು ಗಂಟೆ ಆತ ಇಲ್ಲೇ ಕಲ್ಲು ಬಡ್ದು ಕುಂತಾಳ. ಅಲ್ಲ ಒಂದಿಟ್ಟು ಉಪ್ಪಿಟ್ಟಾರ ಏನ್ರ ಅನ್ನ ಒಗ್ಗರ್ಣಿಯರ, ಹಾ ಏನಾರ ಒಂಚೂರು ಮಾಡಿಕೊಟ್ರ ರೊಟ್ಟಿ ಒಗ್ಗರ್ಣಿಯರ ತಿಂದು ಕುಂದಿರ್ತಾನ ತನ್ನಗ. ಅದನ್ನು ಬಿಟ್ಟ ಬಂದಿಲ್ಲ ಬಾಗಿಲು ಕುಂತಾಳ. ಈ ಬಾಗ್ಲ ನೋಡಿ ಏನೇ ಆಕಿ ಸಿಂಗಾರ ಮಾಡತ್ತಾಳ ಸಿಂಗಾರ.
ಅತ್ತಿ ಮಾತಾಡೋದು ನೋಡ್ಕೊಂಡು ಮಾತಾಡ್ರಟ. ಇಲ್ಲಿ ಓಣಿಲೆಲ್ಲ ಮಂದಿ ನಿಂತಾರ, ಆಕೆ ರಂಗೋಲಿ ತೆಗೆಯೋದನ್ನ ನೋಡ್ಕೊಂತ ನೋಡೋರ ರಗಡ ಮಂದಿ ಅದಾರ. ನಿಮಗ ಆಕಿ ಕಂಡ್ರ ಸಹಿಸಲ್ರಿ, ಯಾಕೆ ಹಿಂಗ್ ಮಾಡತ್ತೀರಿ?
ಯಾಕೆ ಹಿಂಗೆ ಮಾಡತ್ತೀರಿ ಅಂದ್ರೆ ಬಂದು ಹೊಸರ್ದಾಗ ಅಜ್ಜಿ ಇದು ಬೇಕಾ, ಅಜ್ಜಿ ಇದು ಬೇಕಾ ಅಂತ ಹೇಳಿ ಹೇಳಿ ನನಗೆ ಕೊಟ್ಟು ಕೊಟ್ಟು ಇದನ್ನ ಮಾಡಿಳ. ಈಗ ನಂಗೆ ರುಚಿ ಎತ್ತು ಬಿಟ್ಟೈತೆ ಆಕೆ ಕೈ ರುಚಿ. ಈಗ ನನಗೆ ಅದು ಬೇಕು ಇದು ಬೇಕು ಅಂದ್ರೆ ನನಗೆಲ್ಲ ಬೇಕಾ ಅನ್ಸತೈತಿ. ನನಗೆ ವಯಸ್ಸಾಗೈತಿ, ನಂಗೆ ಅದು ಇದು ತಿನ್ಬೇಕಂತ ಅನ್ಸಾಕತ್ ಬಿಟ್ಟೈತಿ. ಈಗ ನನಗೆ ಏನೇನು ತಿನ್ಬೇಕು ಅನ್ಸತ್ತಲ್ಲ, ನಾ ಸಾಯ್ದ್ರೊಳಗಾಗಿ ಎಲ್ಲ ತಿಂದ್ಬಿಡ್ಬೇಕು ನಾ. ಅದಕ್ಕೆ ನೀವೇನು ಬರೇ ಉಪ್ಪಿಟ್ಟು ಬರೇ ಒಗ್ಗರಣೆ ಅನ್ನ ಇಷ್ಟ ಮಾಡ್ತಾರೆ. ಇಡ್ಲಿ ಮಾಡ್ಬೇಕು, ದೋಸೆ ಮಾಡ್ಬೇಕು, ಪಡ್ಡು ಮಾಡ್ಬೇಕು. ಇವತ್ತು ಅದೇನೋ ಐತಂತಲ್ಲ, ಅದಕ್ಕೆ ಅದನ್ನ ಹೇಳಕ್ಕೆ ಬಂದೀನಿ ಆಕೆಗೆ. ಚಲೋ ತಮಗೆ ಬಾಳೆಹಣ್ಣು ಹಾಕಿ ಕೇಸರಿ ಬಾತ್ ಮಾಡಿ ಪಲಾವ್ ಮಾಡಿ ಬಿಡೋಣ. ಎಲ್ಲ ಕಾಯಿಪಲ್ಯ ಶನಿವಾರ ಬೇರೆಯಿಂದ ತಂದಿದೆಯಲ್ಲ, ನಾಳೆ ನಿನ್ನೆ ಶನಿವಾರ ಎಲ್ಲ ತಂದಿದೆಯಲ್ಲ, ಹಾಗಾಗಿ ಇವತ್ತು ಎಲ್ಲ ಬಾಳೆಹಣ್ಣು ಹಾಕಿ ಸಿರಾ ಮಾಡು. ಹಂಗೆ ಮತ್ತು ಇದನ್ನ ಎಲ್ಲ ತರಕಾರಿ ಹಾಕಿ ಪಲಾವ್ ಮಾಡಿಬಿಡು. ತುಪ್ಪ ಜಾಸ್ತಿ ಸುರಿರಿ ಪಲಾವ್ಕ, ಸಿರಕ್ಕ ಮಸ್ತ್ ಆಕತಿ. ಅದ್ರ ಜೊತೆ ಒಂದು ಸ್ವಲ್ಪ ಹಪ್ಪಳ, ಶಾಂಡ್ಗಿ, ಬಳಕದ ಮೆಣಸಿನ್ಕಾಯಿ ಎಲ್ಲ ಕರೀರಿ. ಕರೆದು ಕಡ್ಲಿ ಶಾಂಡ್ಗಿ ಮಾಡ್ತಾರೆ, ಮತ್ತು ಕಡ್ಲಿ ಶಾಂಡ್ಗಿ, ಅಲಸಂದಿ ಶಾಂಡ್ಗಿ ಇವ್ನ ಮೊದಲು ಕರೀರಿ. ಅವನ್ನೆಲ್ಲ ಕರೆದ ನಂಗೆ ಒಂದು ತಾಡು ತುಂಬ ಸಿರಾ ಪಲಾವ್ ಎಲ್ಲ ಹಾಕೊಂಬಂದು ಕೊಡ್ರಿ. ಕುಂತ್ಕೊಂಡು ಕುರು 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 ತಿಂತೇನೆ. ಅತ್ತಿ ನಾನು ಸ್ವಲ್ಪ ದಿನ ಊರಿಗೆ ಹೋಕ್ಕೇನ್ರಿ.
ಯಾಕವ್ವ?
ಅತ್ತಿ ನನಗೆ ನೋಡ್ರ ವಾಂತಿ ಬಂದಂಗೆ ಆಗತತಿ. ನಮ್ಮ ಅಜ್ಜಿ ನೋಡಿರ ನನಗೆ ಅದು ಮಾಡಿಕೊಡು ಇದು ಮಾಡಿಕೊಡು ಅಂತ ಭಾಳ ಈಗಂತೂ ಅತ್ತಿಸಿ ಮಾಡಕತ್ತಾರ. ನಾನು ಮೊದಲು ಚಲೋ ಇದ್ನಿ, ಎಲ್ಲ ಮಾಡ್ಕೊಡ್ತಿದ್ನಿ ಅತ್ತಿ. ಈಗೂ ಮಾಡ್ಕೊಡಂದ್ರೆ ಹೆಂಗೆ ಮಾಡ್ಕೊಡೋದು ಅತ್ತಿ? ಅಲ್ಲ ಎಷ್ಟಂತ ಮಾಡಲಿ, ಅಡುಗೆ ಮನೆಗೆ ಹೋದ್ರೆ ನಂಗೆ ವಾಂತಿ ಬರ್ತೈತಿ. ಅದು ಮಾಡು ಇದು ಮಾಡು ಇದು ಮಾಡು ನನಗೆ ಆಗಲ್ಲ ಅತ್ತಿ. ನನಗೆ ಪಲಾವ್ ಮಾಡಕ್ಕೆ ಗೊತ್ತೇ ಇಲ್ಲ, ನಾ ಎಂದೂ ಪಲಾವ್ ಮಾಡಿಲ್ಲ. ಅದ್ರಾಗ ಹೋಗಿ ಬ್ಯಾಳಿ ಹಾಕಿ ಬ್ಯಾಳಿ ಅಂತೇನಿ, ಬಾಳೆಹಣ್ಣು ಹಾಕಿ ಸಿರಾ ಮಾಡಂತಾರಲ್ಲ, ನನಗಂತೂ ಸುತ್ತ ಆರಾಮ್ ಬರೋದಿಲ್ಲ ಅತ್ತಿ. ನನಗೇನಿದ್ರು ನೀರಾಗ ಸಕ್ಕರೆ ಸುರುವುದು, ಅದ್ರಾಗ ರವಾಟ್ ಹುರಿದು ತಿರುಗಿ ಬಿಡೋದು, ಇದು ಅಂದ ಗೊತ್ತೈತಿ.
ಅದ್ರಾಗ ಏನಾಗದೈತವ, ನಾ ಹೇಳ್ಕೊಡ್ತೇನೆ, ಹಂಗೆ ಮಾಡ್ಬೇಕು.
ಸಿರಾ ಹೆಂಗೆ ಮಾಡೋದತ್ತಿ?
ಸಿರಾ ಹೆಂಗೆ ಮಾಡೋದಂದ್ರೆ ಮೊದಲಿಗೆಲ್ಲ ನಾವು ಒಂದೆರಡು ಬಾಳೆಹಣ್ಣನ್ನ ಎಲ್ಲ ಸಣ್ಣಗೆ ಹೆಚ್ಚಿಟ್ಕೋಬೇಕು, ಏಲಕ್ಕಿ ಪುಡಿ ಜಜ್ಜಿಟ್ಕೋಬೇಕು, ಕೇಸರಿನ ಸೈಡಿಗೆ ಇಟ್ಕೋಬೇಕು.
ಎರಡು ಬಟ್ಲ ರವಕ್ಕೆ ಒಂದು ಬಟ್ಲ ಸಕ್ಕರೆ ತಗೊಂಡು, ಯಾಕಂದ್ರೆ ಈ ಅತ್ತಿಗೆ ಶುಗರ್ ಐತಲ್ಲ, ಅದಕ್ಕೆ ನಾ ಸಕ್ಕರೆ ಕಮ್ಮಿ ಹಾಕೇನಿ. ಎರಡು ಬಟ್ಲ ರವಕ್ಕೆ ಒಂದು ಬಟ್ಲ ಸಕ್ಕರೆ ತಗೊಂಡೆ. ಆಮೇಲೆ ಎರಡು ಬಟ್ಲು ರವಾ ಒಂದು ಬಟ್ಲು ಸಕ್ಕರೆ ಇರ್ತೈತಲ್ಲ, ಹಂಗಾಗಿ ನಾವು ಎರಡು ಬಟ್ಲ ನೀರು ತಗೋಬೇಕು. ಫಸ್ಟ್ ಎಣ್ಣೆ ಹಾಕೋಬೇಕು. ಒಂದು ವಾಟೆ ಒಂದು ವಾಟೆ ಅಂದ್ರೆ ನಾವು ಸಣ್ಣ ವಾಟೆಲೆ ಚಾ ಕುಡಿತಾವಲ್ಲ, ಆ ವಾಟೆಲೆ ಎಣ್ಣೆ ಹಾಕೊಂಡ ಅದ್ರಾಗ ಎಣ್ಣೆಯಾಗ ಏಲಕ್ಕಿ ಪುಡಿ ಹಾಕೋಬೇಕು, ಬಾಳೆಹಣ್ಣು ಹಾಕೋಬೇಕು, ಒಂದು ಬಟ್ಲ ಸಕ್ಕರೆ ಸುರಿಬೇಕು. ಸುರಿ ಚಂದಂಗೆ ಕೈಲೇ ಕಲಸ್ಕೊಂತ ಇರ್ಬೇಕು. ಕಲಸ್ಕೊಂತ ಇರಬಾರ್ದಂದ್ರೆ ಆಮೇಲೆ ಸ್ವಲ್ಪ ಅದಕ್ಕೇನು ಎರಡು ಬಟ್ಲು ಇರ್ತಾವಲ್ಲ ಅವ್ನು ನೀರು ಹಾಕಿ ಕಲಸ್ಬೇಕು. ಸಕ್ಕರೆ ಎಲ್ಲ ಅದ್ರಾಗ ಕರಗ್ತೈತಿ, ಬಾಳೆಹಣ್ಣು ಕುದೀತಿರ್ತೈತೆ. ನಾವು ಒಂದು ಸೈಡ್ಗೆ ಅದು ನೀರು ಹೆಸರು ಬರುತ್ತಾನ ಅಂದ್ರೆ ಒಂದು ಸೈಡ್ ಬಾಗ್ಯಾಗ ತುಪ್ಪ ಹಾಕೋಬೇಕು. ತುಪ್ಪ ಹಾಕೊಂಡು ದ್ರಾಕ್ಷಿ ಗೋಡಂಬಿ ಎಲ್ಲ ಕರ್ದ ತೆಗೆದಿಟ್ಕೋಬೇಕು. ತೆಗೆದಿಟ್ಕೊಂಡು ಅದು ಉಳಿತೈತಲ್ಲ ತುಪ್ಪ, ಅದ್ರಾಗ ರವೆ ಚಂದಗೆ ಕಂದು ಬಂದು ಬರುವ ಹುರ್ಕೊಂಡ ಅದೇನು ನೀರು ಕುದೀತಿರ್ತೈತೆ ಈಚೆ ಕಡೆ ಅದ್ರಾಗ ಹಾಕಿ ತಿರುವಿ ಆ ತುಪ್ಪದ ಗೋಡಂಬಿ ಏನಿರ್ತಾವಲ್ಲ ಅವನು ಅದ್ರಾಗ ಹಾಕಿ ತಿರುವಿ ಕಲಿಸಿ ಇಟ್ಬಿಟ್ರೆ ಇಷ್ಟು ಮಸ್ತ್ ಆಕತ್ತವ ಕೇಸರಿ ಭಾತ, ಮಸ್ತ್ ಆಕತ್ ನೋಡು.
ಹೌದೇನತ್ತಿ? ಹಂಗಾರೆ ನಂಗೆ ನಾಳೆ ಮಾಡುವಾಗ ಹೇಳ್ಕೊಡ್ರಿ.
ಹ್ಮ್ ಇಷ್ಟ, ಇದ್ರಾಗ ಏನಿಲ್ಲ. ಈಗ ಎಷ್ಟು ಹೇಳಿಲ್ಲ ಇಷ್ಟು ಮಾಡು.
ನಾನು ಸೊಸಿ ಹೇಳಾಕತ್ತಾಳ ಹೇಳಾಕತ್ತಾಳು, ಇಲ್ಲೇ ಬಾಯಾಗ ಜುಳು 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 ಜ್ವಲ ಸುರಿದಂಗೆ ಸುರಿಯತ್ತಾಳ ನೀ ನೀರು. ನಿಮಗೋಸ್ಕರ ವಿಡಿಯೋ ಮಾಡ್ತಾ ಇದ್ದೀನಿ. ಈಗ ಒಬ್ಬರನ್ನ ಎಲಿಮಿನೇಟ್ ಮಾಡು ಅಂತ ಇದ್ದಾರೆ ಸುದೀಪ್ ಸರ್. ನನ್ನ ಎದೆಯಲ್ಲಿ ಡವ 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 ಡವ, ಯಾರು ಹೋಗ್ತಾರ? ಮೋಕ್ಷಿತ ಹೋಗ್ತಾಳ, ಭವ್ಯ ಹೋಗ್ತಾಳ, ಮಂಜಣ್ಣ ಹೋಗ್ತಾನ ಅಂತ, ಯಾರು ಹೋಗ್ತಾರೋ ಅಂತ ನನಗೆ ಎದೆಯಲ್ಲಿ ಡವ ಡವ. ಹಿಂಗಾಗಿ ಒಂದೀಟು ಕ್ಯೂರಿಯಾಸಿಟಿ ಎಷ್ಟು ಗೊತ್ತಾ, ಒಂದು ಬುಟ್ಟಿ ಬಾಂಡೆ ಬಿದ್ದಾವ. ಹ್ಞೂ ನನ್ನ ಗಂಡ ಅಲ್ಲೇ ಹೊರಗೆ ಉಣ್ತೇನೆ, ಉಣ್ಣಕ್ಕೆ ಬರೋದಿಲ್ಲ ಅಂದ. ಆತು ಬಿಟ್ಟು ನನಗೆ ಬಿಗ್ ಬಾಸ್ ನೋಡಕ್ಕೆ ಚಲೋ ಆಯ್ತು ಅಂತೇಳಿ ಶನಿವಾರ ದಿನ ತಂದಿದ್ದು ಕಾಯಿಪಲ್ಯ, ಮೆತ್ತೆ ಪಲ್ಯ, ಉಳ್ಳಾಗಡ್ಡಿ ತಪ್ಪಲ, ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಬೀನ್ಸು ಎಲ್ಲನೂ ಚೆಂದಾಗಿ ತೊಳೆದ್ನಿ. ಕುಂತ್ಕೊಂಡು ಮೆತ್ತೆ ಸೊಪ್ಪು ಸೋಸಿನಿ, ಪುದೀನ ಸೊಪ್ಪು ಸೋಸಿನಿ, ಉಳ್ಳಾಗಡ್ಡಿ ತಪ್ಪಲ ಸೋಸಿನಿ, ಎಲ್ಲನೂ ಆತ. ಚಾ ಮಾಡಿದ ಚಾ ಬಿಸ್ಕಿಟನ್ನು ಕುಡ್ದು ಕುಡ್ದು ಕಸ ಅಡುಗೆ ಮಾಡ್ಬೇಕಲ್ಲ, ಇನ್ನು ಬಿಗ್ ಬಾಸ್ ನೋಡತ್ತೇನೆ ಅನ್ನತೇನೆ. ನನ್ನ ಗಂಡ ಉಣ್ಣಕ್ಕೆ ಬರಲ್ಲ ಅಂದ. ಕುನದ್ ಕುಪ್ಪಳಿಸ್ಬಿಟ್ನ್ರಿ, ಕುನದ್ ಕುಪ್ಪಳಿಸಿನಿ. ಅಯ್ಯೋ ನಾಳೆ ನಮ್ಮ ವೀಕ್ಷಕರಿಗೆ ಬೇಜಾರು ಮಾಡಬಾರ್ದಲ್ಲ ಅಂಥೇಳಿ ಪಟ ಪಟ ಅಂತ ಒಂದು ವಿಡಿಯೋ ಮಾಡಿರಾಯ್ತಂತ ಬಂದು ಕುಂತಿದ್ದೇನೆ ರೀ. ಅಲ್ಲೇ ಬೇರೆ ಸುದೀಪ್ ಸರು ಒಬ್ಬರದ್ದು ಹೊಟ್ಟೆ ಇಷ್ಟು ಬಿದ್ದೈತಿ, ಒಬ್ಬರದ್ದು ಹೊಟ್ಟೆ ಇಷ್ಟು ಬಿದ್ದೈತಿ ಅಂತ ತೋರಿಸ್ತಾ ಇದ್ದಾರೆ. ನನಗೆ ನೋಡಿರ ಓಡ್ ಹೋಗಿ ನೋಡಬೇಕು ಅಂತ ಅನ್ಸಾತೈತಿ. ನಿಮಗೋಸ್ಕರ ವಿಡಿಯೋ ಮಾಡಕ್ಕೆ ಬಂದೆ. ಸಾರಿ ರೀ, ನನಗಂತೂ ಬಿಗ್ ಬಾಸ್ ಮಿಸ್ ಮಾಡೋಕ್ಕಾಗಲ್ಲ. ನಾನಂತೂ ಹೋಗ್ತೀನಿ. ನಾಳೆ ಮತ್ತೆ ಸಾಯಂಕಾಲ ಮತ್ತೆ ಬಿಗ್ ಬಾಸ್ ಐತಿ. ಯಾಕೆ ನಾನು ನಾಳೆ ನಾಳೆ ಅಂತ ಇದ್ದೀನಂದ್ರೆ, ನಾನು ಬೆಳಗ್ಗೆನ ರವಿವಾರ ಹಾಕೋದಿದ್ದು ವಿಡಿಯೋ, ಅದಕ್ಕೆ ಈಗ ಮಾಡಿ ಇಡ್ತಾ ಇದ್ದೀನಿ. ಆದ್ರೆ ನಾನು ಮಾತಾಡೋದು ಶನಿವಾರದಲ್ರಿ, ಹಿಂಗಾಗಿ ಬಾಯಿ ಶನಿವಾರ ಬಂತು. ಸಾರಿ. ನಾಳೆ ರವಿವಾರ ಮತ್ತೆ ನಾನೊಂದು ಇಂದು ರವಿವಾರ <laughs> ಅದು ಬಾಯಿ ಬಂದುಬಿಡುತ್ತೆ ರೀ. ಇಂದು ರವಿವಾರ ಸಂಜೆಗೆ ಮತ್ತೆ ಬಿಗ್ ಬಾಸ್ ಐತಿ. ಅದಕ್ಕೆ ಇವತ್ತಾದರೂ ಏನು ಏನಿಲ್ಲ ಅಂದ್ರೂ ಎರಡು ಎಪಿಸೋಡ್ ಹಾಕೊಂಡು ಬೇಜಾರು ಮಾಡ್ಕೋಬೇಡ್ರಿ. ಮತ್ತು ದಿನ ಕಂಟಿನ್ಯೂ ಇರ್ತಾವಲ್ರಿ. ಮತ್ತು ಬಿಗ್ ಬಾಸ್ ಬಾ ಅಂದ್ರೆ ಬರ್ತೈತೇನ್ರಿ? ಇಲ್ಲ, ನಾನು ಹುಚ್ಚಿಗತೆ ನೋಡ್ತೇನೆ ಹನ್ನೊಂದು ಗಂಟೆ ತನಕ, ಒಂದಿನಾನು ಮಿಸ್ ಮಾಡಿಲ್ಲ. ಗೊತ್ತೈತೇನ ನಿಮ್ಗೆ? ಅಲ್ಲಿ ಹೋಗಿ ಒಂದಿಟ್ಟು ನೋಡಿ ಬರೋದು, ಇಲ್ಲಿ ಬಂದು ವೀಡಿಯೋ ಮಾಡೋದು, ಅಲ್ಲಿ ಹೋಗಿ ನೋಡಿ ಬರೋದು. ಈಗ ಭವ್ಯ ಹೋದಳ್ರಿ, ಪಾಪ ಬೇಜಾರಾಗತೈತಿ. ಆದರೂ ರೌಡಿ ಬೇಬಿ ಅಂತ ಭವ್ಯ ಹೆಸರು ತೊಗೊಂಡಿದ್ಲು, ಖುಷಿ ಆಯಿತು ಭವ್ಯ ನೋಡಿ. ನನಗೆ ಅವಳು ಗೀತಾ ಸೀರಿಯಲ್ ಅಂದ್ರೆ ತುಂಬ ಇಷ್ಟ ಆಗ್ತಿತ್ತು. ಹಂಗೆ ನಾನು ಅವರೇ ಹೀರೋ ಹೀರೋಯಿನಿ ಜೋಡಿ ಆಗ್ಬಿಡ್ತಾರನ್ನೋ ಅನ್ಕೊಂಡ್ಬಿಟ್ಟಿದ್ದೆ ಗೀತಾ ಸೀರಿಯಲ್ ಒಳಗೆ. ಆದರೆ ಅದರೊಳಗೆ ಹೀರೋನ್ ಮದುವೆ ಆಗೋಯ್ತು. ಗೀತಾ ಇನ್ನೂ ಬಿಗ್ ಬಾಸ್ ಮನೇಲಿದ್ದಾಗ ನಮ್ಗೆ ಇನ್ನೂ ಇಷ್ಟ ಆದ್ಲು. ಸೊ ಭವ್ಯ ಪಾಪ ಎಲಿಮಿನೇಟ್ ಆದ್ಲು. ಇನ್ನಿರೋದು ಹನುಮಂತಣ್ಣ, ತ್ರಿವಿಕ್ರಮಣ್ಣ, ರಜತಣ್ಣ, ಆಮೇಲೆ ಮಂಜಣ್ಣ, ಆಮೇಲೆ ಮೋಕ್ಷಿತಾ. ಓಕೆ, ನೋಡ್ತಾ ಇರಿ. ಹ್ಞೂ ಸರಿ, ಬಾಯ್.